ಸೊ ಇದರಿಂದ ಏನಾದ್ರು ಬಿಜೆಪಿಗೆ ಏನಾದ್ರು ಒಂದು ಒಂದು ವರ ಆಗುತ್ತಾ ಸರ್?
ಅದು ಗೊತ್ತಿಲ್ಲ ಏನಾಗುತ್ತೆ ಅಂತ. ಇವತ್ತೆಲ್ಲ ಅವರು ನೂರ ಮೂವತ್ತಿದ ಮೂವತ್ತಾಗಿದ್ದಾರೆ.
ಹೌದು.
ಸೊ ಅವರಲ್ಲಿ ಡಿಸೈಡ್ ಮಾಡ್ತಾರೆ ಸಿ ಎಮ್ ಯಾರಾಗಬೇಕು ಅನ್ನೋದು. ಅವರಲ್ಲಿ ಪೈಪೋಟಿ ನಡೀತಾ ಇದೆ, ಇದೇ ಕಾಳಗ ನಡೀತಾ ಇದೆ. ಒಬ್ಬೊಬ್ರು ಎಮ್ ಎಲ್ ಎ ಒಂದೊಂದು ಹೇಳಿಕೆ ಕೊಡ್ತಾರೆ. ನಮ್ಮ D K Shivakumar C M ಆಗಬೇಕು ಅಂತ ಅವ್ರ ಕಡೆ ಒಂದು ಬಣ ಹೇಳುತ್ತೆ, ಈ ಕಡೆ ನಾವು ಇವರು ಐದು ವರ್ಷ ಮುಂದುವರಿತಾರೆ ಅಂತ ಇವ್ರದ್ದೊಂದು ಬಣ ಹೇಳುತ್ತೆ.
ಹೌದು.
ಸೊ ಜನ ಬೇಸತ್ತೋಗಿದ್ದಾರೆ. ಯಾರೋ ಆಗಿ ನೀವು ಕಂಟಿನ್ಯೂಸ್ ಮಾಡಿ, ಯಾರಾದರೂ ಜನಗಳಿಗೆ ನೀವು ಒಳ್ಳೆ ಕೆಲಸ ಮಾಡಿ ಅನ್ನೋದೇ ಉದ್ದೇಶ. ಈ ನೀವು ಯಾರು ಜನಗಳಿಗೆ ಗೆದ್ಸಿದ್ದೀರಾ, ನೂರ ಮೂವತ್ತೆಂಟು ಸೀಟ್ ಕೊಟ್ಟಿದ್ದಾರೆ ಅಂದರೆ, ಸೊ ನೀವು ಒಳ್ಳೆಯ ಒಬ್ಬ ಜನಗಳಿಗೆ ಒಳ್ಳೆಯ ಪೂರಕವಾದ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ಒಳ್ಳೆಯ ಅಭಿವೃದ್ಧಿ ಮಾಡಿ ಅನ್ನೋದೇ ನಮ್ಮ ರಾಜ್ಯದ ಅವ್ರ ಚಿಂತನೆ. ಸೊ ನೀವು ಯಾರು ಸಿ ಎಮ್ ಆದ್ರೂ ಜನಗಳಿಗೆ ಪಾಪ ಏನಾಗಬೇಕು? ಎಲ್ಲೋ ಇರ್ತವೆ, there are people, segregated peoples are there. They wanted to see our boss is wanted to become a C M, ಅವ್ರ ಬಾಸ್ ಅಂತ ಒಂದು ಗ್ರೂಪ್ ಇರುತ್ತೆ. ಬಟ್ ಹಂಗಂದೇಟ್ಗೆ ಯಾರಾದ್ರೂ ಜನಗಳಿಗೆ ಕೆಲಸ ಮಾಡ್ಕೊಳ್ಬೇಕಲ್ಲ. ಬರೀ ಹೊಡೆದಾಡೋದ್ರಲ್ಲೇ ಆದರೆ, ಇದರಲ್ಲೇ ಗಲಾಟೆಗಳಾಯಿತು ಅಂದರೆ ಇದರಲ್ಲೇ ಆಗೋ ಟೈಮ್ ಪಾಸ್ ಆಗೋಗ್ಬಿಡುತ್ತೆ. ಸೊ ಅದನ್ನು ಯಾರಾದ್ರೂ ಅವ್ರ ಪಕ್ಷದ ವಿಚಾರ. ಬಿ ಜೆ ಪಿನಲ್ಲಿ ಲಾಭ ಆಗೋದು ಅಲ್ಲಿ ಯಾವಾಗ ಕಿತ್ತಾಟ ಆದರೆ ಲಾಭ ಆಗುತ್ತೆ. ಬಿ ಜೆ ಪಿ ಇಲ್ಲ ಅಂದ್ರೆ ಲಾಭ ಇಲ್ಲ ಆಗುತ್ತೆ. ಏನಾದರೂ ಡಿಸಿಡೆಂಟ್ಸ್ ಆಗಿ, ಬೈಫರ್ಕೇಷನ್ ಆಗಿ, they moved out one party, ಒಂದು ಆ ಕಡೆ ಇಲ್ಲ ಒಂದು ಥರ್ಡ್ ಕಿತ್ಕೊಂಡ್ ನನಗೆ ಅದು ಸಿ ಅಧಿಕಾರ ರಾಜಕಾರಣದಲ್ಲಿ that is not way always stagnant water ಅಲ್ಲ, it's a flowing water, it gets flowing always.
ಕರೆಕ್ಟ್. ಹಾಂ ಹಾಂ correct.
So people mindset is always changing. ಅಧಿಕಾರದ ಹಂಬಲ ಯಾರನ್ನ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ತಗೊಂಡೋಗುತ್ತೆ, that is not permanent. ಹಾಗಾಗಿ ಆ, ಕ್ಷಣಿಕ ಇದಕ್ಕೆ ಏನು ಬೇಕಾದ್ರೂ ಆಗ್ಬೋದು. We'll have to see, wait and see. ನವಂಬರ್ಗೆ ಏನು ಈಗಾಗಲೇ ಅವರೇ ನಮ್ಮ ಕೆ ಎನ್ ರಾಜಣ್ಣ ಅವರು ಹೇಳಿದರು ಸೆಪ್ಟೆಂಬರ್ ಕ್ರಾಂತಿ, ಈಗ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ದಾರೆ. ನವಂಬರ್ ಅದರಲ್ಲಿ ಏಕೆಂದರೆ ಎರಡೂವರೆ ವರ್ಷ ಮುಗಿಯುತ್ತೆ. ಅವ್ರು ಏನಾದರೂ ವಾಗ್ದಾನ ಕೊಟ್ಟು ಏನಾದ್ರು ಆಗಿದ್ರೆ ನವಂಬರ್ ಕ್ರಾಂತಿನೂ ಆಗ್ಬೋದು. ಏನಾದರೂ ಡಿವೈಡ್ ಆಯಿತು ಅಂದರೆ ಬಿ ಜೆ ಪಿ ಗೌರ್ಮೆಂಟು ಬರ್ಬೋದು, B J P J D S ಮಿಲೈನ್ align ಆಗಿ ಬರ್ಬೋದು. ಯಾರಿಗೆ ಗೊತ್ತು? This all future. ಯಾರ ಮೈಂಡ್ ಸೆಟ್ ಹೆಂಗಿರುತ್ತೆ ಅನ್ನೋದು at the time of power ಶೇರಿಂಗಲ್ಲಿ ಗೊತ್ತಾಗುತ್ತೆ. Let wait.